ಗ್ರೇಟರ್ ಬೆಂಗಳೂರು ವಿಧೇಯಕದ ವರದಿ ಮಂಡನೆ. ಜಂಟಿ ಪರಿಶೀಲನಾ ಸಮಿತಿ ವರದಿ ಸದನದಲ್ಲಿ ಮಂಡನೆಯಾಗಿದೆ. ಗ್ರೇಟರ್ ಬೆಂಗಳೂರು ವಿಧೇಯಕ ವಿಧಾನಸಭೆಯಲ್ಲಿ ವರದಿ ಮಂಡಿಸಿದ್ದಾರೆ ಜಂಟಿ ಸಮಿತಿ. ವರದಿ ಮಂಡಿಸಿದ ಸಮಿತಿ ಅಧ್ಯಕ್ಷ ರಿಜ್ವಾನ್ ಅರ್ಷದ್. ವರದಿಯಲ್ಲಿ ಸಮಿತಿಯಿಂದ ಹಲವು ಸಲಹೆಗಳು ಉಲ್ಲೇಖವಾಗಿದೆ. ಪರಿಶೀಲನಾ ಸಮಿತಿಯ ಸಲಹೆಗಳು ಈ ರೀತಿ ಇದೆ. ನಗರ ಪಾಲಿಕೆಗಳ ವಿಂಗಡಣೆ 7ಕ್ಕಿಂತ ಹೆಚ್ಚು ಮೀರಬಾರದು. ಅಂದ್ರೆ ನಗರ ಪಾಲಿಕೆಯಲ್ಲಿ ವಾರ್ಡ್ಗಳು ಸಮಾನವಾಗಿರಬೇಕು. 200ಕ್ಕಿಂತ ಹೆಚ್ಚು, 100ಕ್ಕಿಂತ ಕಮ್ಮಿ ವಾರ್ಡ್ಗಳು ಇರಬಾರ್ದು. ನಗರ ಪಾಲಿಕೆ ಯಾವುದೇ ವಾರ್ಡ್ನಲ್ಲಿ ಸ್ಪರ್ಧೆಗೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಜೊತೆಗೆ ಪಾಲಿಕೆಯ ಒಂದು ವಾರ್ಡ್ನಲ್ಲಿ ಮಾತ್ರ ಸ್ಪರ್ಧೆಗೆ ಅವಕಾಶವನ್ನ ನೀಡಬೇಕು. ಎರಡೆರಡು ವಾರ್ಡ್ಗಳಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಮೇಯರ್, ಉಪಮೇಯರ್ ಅವಧಿ 30 ತಿಂಗಳಿಗೆ ನಿಗದಿ ಮಾಡಲಾಗಿದೆ. ಈ ರೀತಿ ವಿಧೇಯಕದಲ್ಲಿ ಒಂದಷ್ಟು ಸಲಹೆಗಳನ್ನ ಉಲ್ಲೇಖಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈಗಾಗಲೇ ಗ್ರೇಟರ್ ಬೆಂಗಳೂರು ವಿಧೇಯಕಕ್ಕೆ ವರದಿ ಮಂಡನೆ ಆಗಿರುವಂಥದ್ದು, ಏನೆಲ್ಲ ಸಲಹೆಗಳು ಅದರಲ್ಲಿದೆ, ಏನೆಲ್ಲ ಕಂಡು ಬರ್ತಾ ಇದೆ ಕಿರಣ್?
ಮಧು, ಇವತ್ತು ವಿಧಾನಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವಿಧೇಯಕದ ಜಂಟಿ ಪರಿಶೀಲನಾ ಸಮಿತಿಯ ವರದಿಯನ್ನ ಮಂಡನೆ ಮಾಡಲಾಗಿದೆ. ಸಮಿತಿ ಅಧ್ಯಕ್ಷ ರಿಜ್ವಾನ್ ಅರ್ಷದ್ ವರದಿಯನ್ನು ಮಂಡಿಸಿದ್ದಾರೆ. ಈ ವರದಿಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಅಂಶಗಳನ್ನು ಸಲಹೆ ಮತ್ತು ಶಿಫಾರಸಿನ ರೂಪದಲ್ಲಿ ಸರ್ಕಾರಕ್ಕೆ ನೀಡಲಾಗಿದೆ. ಅಂದರೆ ಈಗಾಗಲೇ ವಿಧೇಯಕ ಮಂಡನೆ ಆದ ಸಂದರ್ಭದಲ್ಲಿ, ಈ ಹಿಂದಿನ ಅಧಿವೇಶನದಲ್ಲಿ ವಿಧೇಯಕ ಮಂಡನೆ ಆದ ಸಂದರ್ಭದಲ್ಲಿ ವಿಪಕ್ಷ ಬಿಜೆಪಿ ಸದಸ್ಯರಿಂದ ಆ ವಿಧೇಯಕದಲ್ಲಿರುವಂತಹ ಅಂಶಗಳ ಬಗ್ಗೆ, ವಿಧೇಯಕದಲ್ಲಿ ಅಡಕವಾಗಿರುವ ಅಂಶಗಳ ಬಗ್ಗೆ ಸಾಕಷ್ಟು ಒಂದು ಆಕ್ಷೇಪ ವ್ಯಕ್ತವಾಗಿತ್ತು. ಹೀಗಾಗಿ ಜಂಟಿ ಪರಿಶೀಲನಾ ಸಮಿತಿಗೆ ವಿಧೇಯಕನ ಒಪ್ಪಿಸಲಾಗಿತ್ತು. ಇಲ್ಲಿ ಈ ಸಮಿತಿಯಲ್ಲಿ ವರದಿಯಲ್ಲಿ ಇರುವಂತಹ ಕೆಲವೊಂದಷ್ಟು ಅಂಶಗಳೇನೆಂದ್ರೆ, 3ರಿಂದ 7ರಷ್ಟು ಪಾಲಿಕೆಗಳನ್ನ, ಅಂದ್ರೆ ನಗರ ಪಾಲಿಕೆಗಳನ್ನ ರಚನೆ ಮಾಡಬಹುದು ಅನ್ನುವಂಥ ಅಂಶವನ್ನ ಈ ವಿಧೇಯಕದ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಅಂದ್ರೆ ಈ ನಗರ ಪಾಲಿಕೆಗಳ ಸಂಖ್ಯೆ 7 ಮೀರುವಂತಿಲ್ಲ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಮತ್ತು ಮೇಯರ್ ಹಾಗೂ ಉಪಮೇಯರ್ ವರದಿಯನ್ನ ಅವಧಿಯನ್ನ ಕಾಲಾವಧಿಯನ್ನ 30 ತಿಂಗಳವರೆಗೂ ಕೂಡ ವಿಸ್ತರಣೆಯನ್ನ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಈ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಇನ್ನು ಸ್ಪರ್ಧೆಯನ್ನು ಮಾಡುವಂತಹ ವಿಚಾರದಲ್ಲಿ ಆ ಒಂದು ಪಾಲಿಕೆಯಲ್ಲಿ ಗರಿಷ್ಠ 200 ಸದಸ್ಯರ ವಾರ್ಡ್ಗಳನ್ನು ಹೊಂದಿರಬಹುದು, ಕನಿಷ್ಠ 100 ವಾರ್ಡ್ಗಳು ಇರಬೇಕು ಅನ್ನುವಂಥ ವಿಚಾರವನ್ನು ಕೂಡ ಉಲ್ಲೇಖವನ್ನು ಮಾಡಲಾಗಿದೆ. ಮತ್ತು ಯಾವುದೇ ಸದಸ್ಯ, ಅಂದ್ರೆ ಪಾಲಿಕೆಗೆ ಸ್ಪರ್ಧೆ ಮಾಡುವಂಥ ಸದಸ್ಯ ಒಂದು ಪಾಲಿಕೆಯ ಯಾವುದೇ ವಾರ್ಡ್ನಲ್ಲೂ ಬೇಕಾದರೂ ಸ್ಪರ್ಧೆಯನ್ನು ಮಾಡಬಹುದು. ಆ ಗೆದ್ದ ಬಳಿಕ ಒಂದು ಪಾಲಿಕೆಯಿಂದ ಮತ್ತೊಂದು ಪಾಲಿಕೆಗೆ ಬದಲಾವಣೆಯನ್ನು ಮಾಡಿಕೊಳ್ಳುವಂತಿಲ್ಲ. ಹಾಗಾಗಿ ಒಂದು ವೇಳೆ ಬದಲಾವಣೆಯನ್ನು ಮಾಡಿದರೆ ಅವರ ಸದಸ್ಯತ್ವ ತಾನಾಗಿ ಅನರ್ಹಗೊಳ್ಳುತ್ತೆ ಅನ್ನುವಂಥ ಒಂದು ಅಂಶಗಳನ್ನು ಕೂಡ ಈ ವರದಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಇದರ ಜೊತೆಗೆ ಇನ್ನೂ ಹಲವು ಅಂಶಗಳು, ಪಾಲಿಕೆಯ ಮುಖ್ಯ ಆಯುಕ್ತರಿಗಿರುವಂತಹ ಅಂಶಗಳು, ಜಂಟಿ ಆಯುಕ್ತರ ಒಂದು ಹುದ್ದೆಯನ್ನು ವಲಯ ಆಯುಕ್ತರ ಹುದ್ದೆಯನ್ನು ಜಂಟಿ ಆಯುಕ್ತ ಅನ್ನುವಂಥ ರೀತಿಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳುವಂಥದ್ದು, ಈ ರೀತಿಯಾಗಿ ಸುಮಾರು 20ಕ್ಕೂ ಹೆಚ್ಚು ಅಂಶಗಳನ್ನು ಇಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಇವತ್ತು ವರದಿಯನ್ನು ಅಷ್ಟೇ ಇಲ್ಲಿ ಮಂಡನೆ ಮಾಡಲಾಗಿದೆ. ನಂತರ ಈಗ ಇದೇ ಬಹುತೇಕ ಇದೇ ಅಧಿವೇಶನದಲ್ಲಿ ಈ ವರದಿಯ ಮೇಲೆ ಚರ್ಚೆ ಕೂಡ ನಡೆಯುತ್ತೆ. ಒಂದು ವೇಳೆ ಬಿಜೆಪಿ ಸದಸ್ಯರು ಈ ವರದಿಗೆ, ಪರಿಶೀಲನಾ ಸಮಿತಿ ವರದಿಗೆ ದೊಡ್ಡ ಮಟ್ಟದ ಆಕ್ಷೇಪವನ್ನು ಎತ್ತದೇ ಇದ್ದಲ್ಲಿ ವರದಿ ಅಂಗೀಕಾರ ಆಗ್ಬೋದು, ಸರ್ಕಾರ ವರದಿಯನ್ನು ಒಪ್ಪಿಕೊಳ್ಬಹುದು ಮತ್ತು ವಿಧೇಯಕವನ್ನು ಸರ್ಕಾರ ಮಂಡಿಸಿದಾಗ ನಂತರ ವಿಧೇಯಕಕ್ಕೆ ಅಂಗೀಕಾರವನ್ನು ಕೂಡ ಸಿಗ್ಬೋದು. ಆದರೆ ಬಹುತೇಕ ಈ ಅಧಿವೇಶನದಲ್ಲಿ ವರದಿ ಮೇಲೆ ಚರ್ಚೆ ಆದರೆ ಈ ವಿಪಕ್ಷ ಬಿಜೆಪಿ ಯಾವ ರೀತಿಯಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗಿದೆ. ಯಾಕೆಂದ್ರೆ ವರದಿಯನ್ನು ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯರಿಂದ ಆಕ್ಷೇಪ ವ್ಯಕ್ತವಾಗಿತ್ತು.
Okay
ಅಂದ್ರೆ ವರದಿಯಲ್ಲಿರುವಂತಹ ಬಿಜೆಪಿ ಸದಸ್ಯರ ಪೈಕಿ ಎಸ್ ಟಿ ಸೋಮಶೇಖರ್ ಹೊರತುಪಡಿಸಿ ಉಳಿದಂತ ಸದಸ್ಯರು ಯಾರು ನಾವು ಸಹಿ ಮಾಡಿಲ್ಲ ಅನ್ನುವಂಥದ್ದನ್ನ ವರದಿಯನ್ನ ಸಲ್ಲಿಕೆ ಅಂದ್ರೆ ಸ್ಪೀಕರ್ಗೆ ಹಸ್ತಾಂತರ ಮಾಡಿದ ಸಂದರ್ಭದಲ್ಲಿ ಹೇಳ್ಕೊಂಡಿದ್ರು. ಹೀಗಾಗಿ ಸದನದಲ್ಲಿ ಈ ವಿಚಾರವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೋದಕ್ಕೆ ಕೂಡ ಈಗ ವಿಪಕ್ಷ ಬಿಜೆಪಿ ತೀರ್ಮಾನವನ್ನು ಮಾಡಿಕೊಂಡಿದೆ.
okay
ಹೀಗಾಗಿ ವರದಿಯನ್ನು ಸಲ್ಲಿಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ವರದಿ ಚರ್ಚೆ ಆದಾಗ ಬಿಜೆಪಿ ಕಡೆಯಿಂದ ಆಕ್ಷೇಪಗಳು ವ್ಯಕ್ತವಾಗುವಂತ ಎಲ್ಲಾ ನಿರೀಕ್ಷೆಗಳು ಕೂಡ ಇದೆ. ಮಧುಶ್ರೀ.
ಓಕೆ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ thank you.